Hi friends, welcome to my channel Ninna Guri. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಕನಸುಗಳನ್ನು ಕೇವಲ ನಿದ್ರೆ ವೇಳೆ ಮೂಡುವ ದೃಶ್ಯಗಳೆಂದು ಪರಿಗಣಿಸಲಾಗುವುದಿಲ್ಲ. ಈ ಕನಸುಗಳು ನಮ್ಮ ಒಳಜಗತ್ತಿನ ಭಾವನೆಗಳ ಭವಿಷ್ಯ ದಿಕ್ಕಿನ ಸಂಕೇತಗಳಾಗಿವೆ. ವಿಶೇಷವಾಗಿ ದೇವತೆಗಳು, ಪವಿತ್ರ ಸಂಕೇತಗಳು, ಶ್ರೀಚಿಹ್ನೆಗಳು ಕನಸಿನಲ್ಲಿ ಬರುವುದೆಂದರೆ ಅದು ದೈವದೊಂದಿಗೆ ಒಡನಾಟದ ವಿಶಿಷ್ಟ ಅನುಭವವಾಗಿರುತ್ತದೆ. ಈ ಲಕ್ಷ್ಮೀ ದೇವಿಯ ಕನಸುಗಳು ಅತ್ಯಂತ ವಿಶೇಷವಾದವು. ಆರ್ಥಿಕ ಸಂಪತ್ತಿಗೆ, ಐಶ್ವರ್ಯಕ್ಕೆ, ಸಂತೋಷದ ಬದುಕಿಗೆ ಮುನ್ನಡಿಯಾಗಬಹುದು ಎಂಬ ನಂಬಿಕೆ ಪೌರಾಣಿಕ ಶ್ರದ್ಧೆಯಲ್ಲಿ ಗಟ್ಟಿಯಾಗಿ ನೆಲೆಯೂರಿದೆ. ದೇವತೆಗಳು ತಮ್ಮ ಅನುಗ್ರಹವನ್ನು ನೀಡುವ ಮುನ್ನ ಕೆಲವೊಂದು ಸಂಕೇತಗಳನ್ನು, ನಿದರ್ಶನಗಳನ್ನು ವ್ಯಕ್ತಿಗಳಿಗೆ ಕನಸುಗಳ ರೂಪದಲ್ಲಿ ತೋರುತ್ತಾರೆ ಎಂಬ ನಂಬಿಕೆಯಿದೆ. ಪದ್ಮಾವತಿ, ಚಂಚಲ, ಹರಿಪ್ರಿಯ, ಶ್ರೀಲಕ್ಷ್ಮಿ ಹೀಗೆ ಅನೇಕ ರೂಪಗಳಲ್ಲಿ ಆಕೆ ಭಕ್ತರಿಗೆ ಕನಸಿನಲ್ಲಿ ಪ್ರತ್ಯಕ್ಷವಾಗಬಹುದು. ಕೆಲವೊಮ್ಮೆ ತಾನೇ ಬಂದು ದರ್ಶನ ಕೊಡುತ್ತಾರೆ. ಇನ್ನೊಮ್ಮೆ ಕಮಲ, ಆನೆ, ಗಂಟೆ, ಕಳಶ, ಗೂಬೆ, ಹಾವು, ಪೊರಕೆ ಇತ್ಯಾದಿ ಶ್ರೀಚಿಹ್ನೆಗಳ ರೂಪದಲ್ಲಿ ತಾಯಿಯ ಆಗಮನದ ಸೂಚನೆ ನೀಡುತ್ತಾರೆ. ಇವುಗಳೆಲ್ಲವೂ ಲಕ್ಷ್ಮಿಯ ಪ್ರಭಾವದ ನಿಜವಾದ ಸಂಕೇತಗಳೆಂದು ಶಾಸ್ತ್ರಗಳು ವಿವರಿಸುತ್ತವೆ. ಈ ಸಂಚಿಕೆಯಲ್ಲಿ ನಾವು ತಾಯಿ ಲಕ್ಷ್ಮಿಯ ಆಗಮನದ ಸೂಚಕವಾದ 10 ಪ್ರಮುಖ ಶ್ರೀ ಚಿಹ್ನೆಗಳ ಕನಸುಗಳ ಮಹತ್ವ, ಪೌರಾಣಿಕ ಹಿನ್ನೆಲೆ ಮತ್ತು ಅದರಿಂದ ವ್ಯಕ್ತಿಗೆ ಆಗಬಹುದಾದ ಫಲಿತಾಂಶಗಳ ಬಗ್ಗೆ ವಿವರವಾಗಿ ವಿವರಿಸಲಾಗಿದೆ. ಈ ಕನಸುಗಳು ನಿಮ್ಮ ಜೀವನದ ಆರ್ಥಿಕ ದಿಕ್ಕು, ಮನಃಶಾಂತಿ, ವೈಭವ ಮತ್ತು ಧರ್ಮನಿಷ್ಠೆಯ ಪ್ರಭಾವವನ್ನು ಹೇಗೆ ರೂಪಿಸುತ್ತವೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿದೆ. ತಪ್ಪದೆ ಕೊನೆವರೆಗೂ ನೋಡಿ. ಮೊದಲನೆಯದಾಗಿ ಕನಸಿನಲ್ಲಿ ಕಮಲವನ್ನು ನೋಡುವುದು. ಕಮಲದ ಹೂವು ತಾಯಿ ಲಕ್ಷ್ಮಿಯ ಆಸನವೆಂದು ಪರಿಗಣಿಸಲಾಗುತ್ತದೆ. ವೇದಗಳು ಮತ್ತು ಪುರಾಣಗಳಲ್ಲಿ ಲಕ್ಷ್ಮಿಯನ್ನು ಪದ್ಮ, ಪದ್ಮಾಸನ, ಕಮಲ ಎಂಬ ವಿವಿಧ ಹೆಸರುಗಳಿಂದ ಕರೆದಿದ್ದು ಅವಳ ಆಧ್ಯಾತ್ಮಿಕ ಸ್ಥಾನವನ್ನು ಪ್ರಸ್ತಾಪಿಸುತ್ತವೆ. ಕನಸಿನಲ್ಲಿ ಕಮಲದ ಹೂವನ್ನು ಕಾಣುವುದು ಅತ್ಯಂತ ಶುಭಕರ ಸಂಗತಿ. ಇದು ಶುದ್ಧತೆ, ಪವಿತ್ರತೆ ಹಾಗೂ ಆಧ್ಯಾತ್ಮದೊಂದಿಗೆ ಆರ್ಥಿಕ ಸಮೃದ್ಧಿಯ ಸಂಕೇತವಾಗಿದೆ. ಇಂತಹ ಕನಸು ಸಾಮಾನ್ಯವಾಗಿ ಶ್ರಾವಣ ಅಥವಾ ಕಾರ್ತಿಕ ಮಾಸಗಳಲ್ಲಿ ಹೆಚ್ಚು ಕಾಣಿಸುತ್ತವೆ ಎಂಬ ನಂಬಿಕೆಯಿದೆ. ಈ ಹೂವು ನಿಮ್ಮ ಜೀವನದಲ್ಲಿ ಹೊಸದೊಂದು ಬೆಳಕು ತರಲಿದೆ. ಮನಸ್ಸಿನಲ್ಲಿ ಶಾಂತಿ, ಕಾರ್ಯಗಳಲ್ಲಿ ಯಶಸ್ಸು ಮತ್ತು ಆರ್ಥಿಕವಾಗಿ ಏಳಿಗೆ ಕಾಣಬಹುದಾಗಿದೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಕಮಲದ ಕನಸು ದೇವಿಯ ಆತ್ಮೀಯತೆಯ ಸೂಚನೆಯಾಗಿದ್ದು, ಅವಳ ಅನುಗ್ರಹ ನಿಮ್ಮ ಕಡೆಗೆ ಹರಿದು ಬರುತ್ತಿರುವ ಸೂಚನೆಯಾಗಿದೆ. ಇಂತಹ ಕನಸು ಕಾಣುವವರು ತಮ್ಮ ಮನಸ್ಸನ್ನು ಶುದ್ಧಿಗೊಳಿಸಿ ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಸಂಪತ್ತಿನ ನದಿಯು ತಮ್ಮ ಮನೆಯೊಳಗೆ ಹರಿಯುವುದೆಂದು ಹೇಳಲಾಗಿದೆ. ಎರಡನೆಯದಾಗಿ, ಕನಸಿನಲ್ಲಿ ಆನೆ ನೋಡುವುದು ರಾಜಯೋಗದ ಸಂಕೇತ. ಆನೆಯನ್ನು ನೋಡುವುದು, ವಿಶೇಷವಾಗಿ ಬಿಳಿ ಆನೆ ಕಾಣುವುದು ಪೌರಾಣಿಕ ದೃಷ್ಟಿಯಿಂದ ಶಕ್ತಿಯ, ಶಾಂತಿಯ ಹಾಗೂ ಗೌರವದ ಪ್ರತೀಕವಾಗಿದೆ. ತಾಯಿ ಲಕ್ಷ್ಮಿ ಬಹುತೇಕ ಚಿತ್ರಣಗಳಲ್ಲಿ ಆಕೆ ಇಬ್ಬರು ಬಿಳಿ ಆನೆಗಳ ನಡುವೆ ಕುಳಿತುಕೊಂಡಿರುವುದು ಕಾಣಿಸುತ್ತದೆ. ಈ ದೃಶ್ಯವು ಸಂಪತ್ತಿನ, ಸಮೃದ್ಧಿಯ ಹಾಗೂ ರಾಜಯೋಗದ ಸಂಕೇತವಾಗಿದೆ. ಕನಸಿನಲ್ಲಿ ಬಿಳಿ ಆನೆ ಕಾಣುವುದು ಅಪಾರ ಅದೃಷ್ಟ, ಶ್ರೇಷ್ಠ ಉದ್ಯೋಗ ಅಥವಾ ಶಕ್ತಿ ಸ್ಥಾನ ಪಡೆಯುವ ಮುನ್ಸೂಚನೆಯಾಗಿದೆ. ಇಂತಹ ಕನಸುಗಳು ಬಹಳ ದೊಡ್ಡ ಅವಕಾಶಗಳು ಸಿಗುವ ಸೂಚನೆ ಅಥವಾ ವಿದೇಶಿ ಪ್ರಯಾಣದ ಸೂಚನೆಯಾಗಿರುತ್ತವೆ. ಆದರೆ ಕಪ್ಪು ಅಥವಾ ಕಂದು ಆನೆ ಕಂಡರೆ ಅದು ತಾಳ್ಮೆ ಮತ್ತು ನಿರಂತರ ಪ್ರಯತ್ನದಿಂದ ಸಾಧನೆಯತ್ತ ಸಾಗುವ ಮಾರ್ಗವನ್ನು ಸೂಚಿಸುತ್ತದೆ. ಆನೆ ನೀರಿನಲ್ಲಿ ಈಜುತ್ತಿರುವ ದೃಶ್ಯವನ್ನು ಪುರಾಣಗಳು ಸಂಪತ್ತಿನ ಪ್ರವಾಹದ ಸಂಕೇತವೆಂದು ವಿವರಿಸುತ್ತವೆ. ಈ ಕನಸುಗಳನ್ನು ಕಂಡವರು ಶೀಘ್ರದಲ್ಲಿಯೇ ಭವಿಷ್ಯದಲ್ಲಿ ದೊರೆಯಲಿರುವ ಧನದ ಮೂಲಗಳ ಬಗ್ಗೆ ಜಾಗೃತರಾಗಿರಬೇಕು ಮತ್ತು ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ಮೂರನೆಯದಾಗಿ, ಕನಸಿನಲ್ಲಿ ಗಂಟೆ ಅಥವಾ ನಾದ ಕೇಳಿಸುವುದು. ಹಿಂದೂ ಧರ್ಮದಲ್ಲಿ ದೇವಾಲಯದ ಗಂಟೆ ಅಥವಾ ನಾದವು ಶುದ್ಧತೆ ಹಾಗೂ ದೇವಿ ಶಕ್ತಿಯೊಂದಿಗೆ ಸಂಬಂಧಿತವಾಗಿದೆ. ಕನಸಿನಲ್ಲಿ ಈ ನಾದವನ್ನು ಕೇಳುವುದು ಅಥವಾ ಗಂಟೆಯನ್ನು ನೋಡುವುದು ವಿಶೇಷವಾಗಿ ಶುಭ ಸೂಚನೆಯಾಗಿದೆ. ಇಂತಹ ಕನಸುಗಳು ವ್ಯಕ್ತಿಯ ಜೀವನದಲ್ಲಿ ಹೊಸ ಆದಾಯದ ಮೂಲಗಳು ಆರಂಭವಾಗುವ ಸಾಧ್ಯತೆ ಇದೆ. ವಾಸ್ತುದೋಷ ನಿವಾರಣೆಯಾಗುವ ಲಕ್ಷಣ ಮತ್ತು ಕುಟುಂಬದಲ್ಲಿ ನೆಮ್ಮದಿ ಹಾಗೂ ಸಮತೋಲನದ ವಾತಾವರಣವನ್ನು ಉಂಟುಮಾಡುತ್ತದೆ. ವಿಶೇಷವಾಗಿ ದೇವಾಲಯದ ಪವಿತ್ರ ಸ್ಥಳದಲ್ಲಿ ಗಂಟೆಯ ಧ್ವನಿ ಕೇಳಿಸುವ ಕನಸು ಧಾರ್ಮಿಕ ಪ್ರೇರಣೆಯ ಚಿಹ್ನೆಯಾಗಿ ಪರಿಗಣಿಸಲಾಗುತ್ತದೆ. ಇದು ಭಕ್ತಿಯಲ್ಲಿ ಹೆಚ್ಚಳ, ಹಣದ ವ್ಯವಹಾರದಲ್ಲಿ ಲಾಭ, ಸಂಬಂಧಗಳಲ್ಲಿ ಸ್ಥಿರತೆ ಹಾಗೂ ಜೀವನದಲ್ಲಿ ಹೊಸ ಅಧ್ಯಾಯ ಪ್ರಾರಂಭದ ಮುನ್ಸೂಚನೆ ಎಂದು ಹೇಳಬಹುದು. ಇಂತಹ ಕನಸು ಕಂಡ ಮೇಲೆ ದೇವಾಲಯಕ್ಕೆ ಹೋಗಿ ಪೂಜೆ ಸಲ್ಲಿಸುವುದು, ಧರ್ಮ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದು ಉತ್ತಮ ಫಲ ನೀಡುತ್ತದೆ ಎಂಬ ನಂಬಿಕೆ ಇದೆ. ನಾಲ್ಕನೆಯದಾಗಿ, ಕನಸಿನಲ್ಲಿ ಕಳಶ ಕಾಣುವುದು ಐಶ್ವರ್ಯದ ಮೂಲ. ಕಳಶ ಪೌರಾಣಿಕವಾಗಿ ಅಮೃತದ ಸಂಕೇತವಾಗಿದೆ. ದೇವತೆಗಳು ಕಳಶದಿಂದ ಅಮೃತವನ್ನು ಪಡೆದಂತೆ ಕನಸಿನಲ್ಲಿ ನೀರು ತುಂಬಿದ ಮಡಕೆ ಅಥವಾ ಬೆಳ್ಳಿಯ ಕಳಶ ಕಾಣುವುದು ಸಂಪತ್ತಿನ ಆಗಮನದ ಸೂಚನೆ. ಇದು ಸಂಪತ್ತಿನ ಹರಿವು, ಕುಟುಂಬದ ಸಮೃದ್ಧಿ ಹಾಗೂ ದೈವಿಕ ಶಕ್ತಿಯ ಆಶೀರ್ವಾದದ ಸೂಚನೆ. ಕನಸಿನಲ್ಲಿ ಮಣ್ಣಿನಿಂದ ಮಾಡಿದ ಕಳಶ ಕಂಡರೆ ಭೂಮಿಯ ಶಕ್ತಿಯಿಂದ ಆರ್ಥಿಕ ಲಾಭ, ಕೃಷಿ, ಮನೆ ಖರೀದಿ ಅಥವಾ ಹೊಸ ಆಸ್ತಿ ದೊರಕುವ ಸಾಧ್ಯತೆ ಹೆಚ್ಚು. ಗರ್ಭಿಣಿಯರು ಕಲಶದ ಕನಸು ಕಂಡರೆ ಅದನ್ನು ಪುಣ್ಯಶಾಲಿ ಸಂತಾನ ಅಥವಾ ಆರೋಗ್ಯವಂತ ಸಂಸಾರದ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ಕಳಶಕ್ಕೆ ಪ್ರಮುಖ ಸ್ಥಾನವಿದೆ. ಈ ಕನಸು ಕಂಡವರು ತಮ್ಮ ಮನೆಯ ಪೂಜಾ ಕೊಠಡಿಯಲ್ಲಿ ಕಳಶವನ್ನು ಸ್ಥಾಪಿಸಿ ಲಕ್ಷ್ಮಿಗೆ ಅರ್ಪಿಸಿದರೆ ದೇವಿಯ ಕೃಪೆ ಇನ್ನೂ ಹೆಚ್ಚು ಹರಿದು ಬರುತ್ತದೆ ಎಂಬ ನಂಬಿಕೆ ಇದೆ. ಐದನೆಯದಾಗಿ, ಕನಸಿನಲ್ಲಿ ಲಕ್ಷ್ಮೀ ದೇವಿ ಕಾಣಿಸುವುದು. ಲಕ್ಷ್ಮೀ ದೇವಿಯ ಕನಸು ಕಾಣುವುದು ಅತ್ಯಂತ ಅಪರೂಪದ ಮತ್ತು ಶುಭದಾಯಕವಾದ ಅನುಭವ. ಕನಸಿನಲ್ಲಿ ತಾಯಿ ಲಕ್ಷ್ಮಿಯ ದರ್ಶನವಾಗುವುದು ಭವಿಷ್ಯದಲ್ಲಿ ಆರ್ಥಿಕ ಸಂಕಷ್ಟ ನಿವಾರಣೆಯು ಖಚಿತವಾಗಿ ನಡೆಯಲಿದೆ ಎಂಬ ಶಕ್ತಿಶಾಲಿ ಸೂಚನೆ. ಇಂತಹ ಕನಸು ಯಾರಿಗಾದರೂ ಬಂದರೆ ಅವರು ಹಣದ ಕೊರತೆಯಿಂದ ಮುಕ್ತರಾಗುವ ಸಾಧ್ಯತೆ ಹಾಗೂ ತಮ್ಮ ವ್ಯಾಪಾರ, ಉದ್ಯೋಗದಲ್ಲಿ ಭಾರೀ ಲಾಭ ಗಳಿಸುವ ಸಾಧ್ಯತೆ ಇದೆ. ಈ ಕನಸುಗಳು ದೀಪಾವಳಿ, ಲಕ್ಷ್ಮೀ ಪೂಜಾ ದಿನ ಅಥವಾ ಕಾರ್ತಿಕ ಪೌರ್ಣಮೆ ಸಂದರ್ಭಗಳಲ್ಲಿ ಕನಸುಗಳು ಬಿದ್ದರೆ ಅತ್ಯಂತ ಶುಭ ಎಂದು ಹೇಳಲಾಗುತ್ತದೆ. ಕನಸಿನಲ್ಲಿ ದೇವಿಯ ದರ್ಶನದ ಜೊತೆಗೆ ಆಕೆ ಆಶೀರ್ವಾದ ಕೊಡುತ್ತಿರುವ ದೃಶ್ಯವಿದ್ದರೆ ಅದು ಜಾತಕದೊಳಗಿನ ಲಕ್ಷ್ಮೀ ದೋಷ ನಿವಾರಣೆಗೆ ಶ್ರೇಷ್ಠ ಸೂಚನೆ. ಇಂತಹ ಕನಸು ಕಂಡವರು ತಕ್ಷಣವೇ ಲಕ್ಷ್ಮೀ ಪೂಜೆ ಮಾಡಬೇಕು, ದಾನ ಧರ್ಮಗಳಲ್ಲಿ ತೊಡಗಬೇಕು ಮತ್ತು ಸದಾ ಶುದ್ಧ ಮನಸ್ಸು ಮತ್ತು ಸತ್ಕರ್ಮದ ದಾರಿಯಲ್ಲಿ ನಡೆಯಬೇಕು. ಆಗ ದೇವಿಯ ಕೃಪೆ ಇನ್ನೂ ಹೆಚ್ಚು ಹರಿದು ಬರುತ್ತದೆ. ಆರನೆಯದಾಗಿ, ಕನಸಿನಲ್ಲಿ ಪಕ್ಷಿ ಗೂಡು ನೋಡುವುದು. ಪಕ್ಷಿಯು ತನ್ನ ಗೂಡನ್ನು ಕಟ್ಟುವುದು ಅದು ನೆಲೆಸುವ ಸಂಕೇತ. ಕನಸಿನಲ್ಲಿ ಮನೆಯ ಗೋಡೆಯ ಮೂಲೆಯಲ್ಲಿ ಅಥವಾ ಮನೆಯ ಮೇಲೆ ಪಕ್ಷಿ ಗೂಡು ಕಂಡರೆ ಅದು ಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ನೆಲೆಸುವ ನಿರ್ಧಾರ ಮಾಡಿದ್ದಾಳೆ ಎಂಬ ಪೌರಾಣಿಕ ನಂಬಿಕೆ ಇದೆ. ಈ ಕನಸು ಆರ್ಥಿಕ ಸ್ಥಿರತೆ, ಮನೆಯಲ್ಲಿ ಶಾಂತಿ ಹಾಗೂ ನಿರಂತರ ಸಂಪತ್ತಿನ ಅರಿವನ್ನು ಸೂಚಿಸುತ್ತದೆ. ಗೂಡು ಕಟ್ಟುವ ಪ್ರಕ್ರಿಯೆ ಮನೆಯ ಸ್ಥಿರತೆ, ಬಂಡವಾಳ ಸಂಗ್ರಹ ಮತ್ತು ಸಾಂಸಾರಿಕ ಸುಖದ ಸಂಕೇತವಾಗಿದೆ. ಈ ಕನಸು ವ್ಯಕ್ತಿಯ ಜೀವನದಲ್ಲಿ ಎಲ್ಲ ಅಗತ್ಯಗಳನ್ನು ಪೂರೈಸುವ ಸಾಧ್ಯತೆಗಳ ಬಗ್ಗೆ ಮುನ್ಸೂಚನೆ ನೀಡುತ್ತದೆ. ಇಂತಹ ಕನಸು ಕಂಡ ಮೇಲೆ ಮನೆಗೆ ಹೊಸ ವಸ್ತುಗಳನ್ನು ತರಲಾಗುವುದು, ಆಸ್ತಿ ಖರೀದಿಯ ಯೋಚನೆ ಬಲವಾಗುವುದು, ನೂತನ ಯೋಜನೆಗಳು ಯಶಸ್ವಿಯಾಗುವುದು. ಒಂದು ಗೂಡಿನೊಳಗೆ ಮೊಟ್ಟೆ ಇಡುವುದರಿಂದ ಜೀವನ ಚಕ್ರ ಆರಂಭವಾಗುತ್ತದೆ. ಇದೇ ರೀತಿ ಈ ಕನಸು ನಿಮ್ಮ ಜೀವನದಲ್ಲಿ ಹೊಸ ಆರ್ಥಿಕ ಅವಕಾಶಗಳು, ಉದ್ಯೋಗ, ಮೌಲ್ಯಯುತ ಸಂಬಂಧಗಳು ಹಾಗೂ ದೇವಿಯ ದಿವ್ಯ ಆಶೀರ್ವಾದ ಸಿಗುತ್ತದೆ. ಇದನ್ನು ದೇವಿಯ ಸ್ಥಿರತ್ವದ ಮುದ್ರೆ ಎಂದು ಹೇಳಬಹುದು. ಗೂಡು ಎಂದರೆ ಕೇವಲ ಆಶ್ರಯವಲ್ಲ, ಅದು ಜೀವದ ಪೋಷಣೆ, ಬೆಳವಣಿಗೆ ಹಾಗೂ ರಕ್ಷಣೆ ಎಂಬ ಮೂರು ಪ್ರಮುಖ ಅಂಶಗಳ ಚಿಹ್ನೆ. ಆದ್ದರಿಂದ ಈ ಕನಸು ಕಂಡವರು ತಮ್ಮ ಜೀವನದಲ್ಲಿ ಶಿಸ್ತಿನಿಂದ, ಭಕ್ತಿಯಿಂದ ಮತ್ತು ದೃಢ ನಂಬಿಕೆಯಿಂದ ಮುಂದುವರೆದರೆ ಲಕ್ಷ್ಮಿಯ ದಯೆಯಿಂದ ತಮ್ಮ ಗೃಹವು ಐಶ್ವರ್ಯದ ನಿಲಯವಾಗುತ್ತದೆ. ಏಳನೆಯದಾಗಿ, ಕನಸಿನಲ್ಲಿ ಪೊರಕೆ ಕಾಣಿಸುವುದು. ಕನಸಿನಲ್ಲಿ ಪೊರಕೆ ಕಾಣಿಸುವುದು ಸ್ವಚ್ಛತೆ ಮತ್ತು ಪವಿತ್ರತೆಯ ಸಂಕೇತವಾಗಿದೆ. ಈ ಕನಸು ಮನೆಯ ಶುದ್ಧತೆ, ಮನೋಭಾವದಲ್ಲಿ ಶುದ್ಧತೆ ಹಾಗೂ ಕರ್ಮದಲ್ಲಿ ಪವಿತ್ರತೆಯ ಸೂಚನೆಯಾಗಿದೆ. ಹಿಂದೂ ಧರ್ಮದಲ್ಲಿ ಪೊರಕೆಯನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಪೊರಕೆಯಿಂದ ಅಂಗಳ ತೊಳೆಯುವ ದೃಶ್ಯವನ್ನು ಕನಸಿನಲ್ಲಿ ಕಾಣುವುದು ಕೇವಲ ದೈನಂದಿನ ಶುದ್ಧೀಕರಣವಲ್ಲ, ಅದು ಅಂತರಾತ್ಮದ ಶುದ್ಧಿಗೆ ಸಂಕೇತವಾಗಿದೆ. ಮನಸ್ಸಿನಲ್ಲಿ ಇರಬಹುದಾದ ಅಶುದ್ಧ ಭಾವನೆಗಳು, ಕೋಪ, ಅಸೂಯೆ, ಅಹಂಕಾರ ಇತ್ಯಾದಿಗಳ ನಿವಾರಣೆಗೆ ಈ ಕನಸು ದೇವರ ಅನುಗ್ರಹಕ್ಕೆ ಅರ್ಹತೆಯನ್ನು ತರುವ ಸೂಚನೆ. ಪೊರಕೆ ಬಳಸುವುದು ದುಷ್ಟಶಕ್ತಿ ದೂರ ಮಾಡುವುದು ಎಂಬ ಗಾಢಾರ್ಥವನ್ನು ಹೊಂದಿದೆ. ಕೆಲವೊಮ್ಮೆ ಈ ಕನಸು ಜಾತಕದ ದೋಷ ನಿವಾರಣೆಗೆ ಮುನ್ಸೂಚನೆಯಾಗಿ ಕೂಡ ಪರಿಗಣಿಸಲಾಗುತ್ತದೆ. ಹೊಸದಾಗಿ ಮನೆಗೆ ಹರಿದು ಬರುವ ಶಕ್ತಿಯ ಸ್ಥಾಪನೆ ಹಾಗೂ ಭಕ್ತಿಯ ಬೆಳವಣಿಗೆಗೆ ಸಂಕೇತವಾಗಿದೆ. ಇಂತಹ ಕನಸು ದೇವಿಯು ನಿಗದಿತ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಕಾಲಿಡಲು ಸಿದ್ಧವಾಗಿದ್ದಾಳೆ ಎಂಬ ಆತ್ಮೀಯ ಸೂಚನೆ. ಇದನ್ನು ಆಧ್ಯಾತ್ಮಿಕ ಪ್ರವೇಶದ ಸೂಚನೆ ಎಂದು ಕೂಡ ಭಾವಿಸಬಹುದು. ಪೊರಕೆಯಿಂದ ತೊಳೆಯುವ ಕನಸು ಕಂಡವರು ತಮ್ಮ ಮನೆಯನ್ನು ಸ್ವಚ್ಛವಾಗಿಡಬೇಕು. ಶುಚಿಯಾದ ಗಂಧದ ಧೂಪ, ದೀಪಾರಾಧನೆ ಮತ್ತು ನಿತ್ಯ ಆರತಿ ಮಾಡುವ ಆಚರಣೆಗಳು ಶುಭ ಫಲ ತರುವ ಮೂಲಕ ದೇವಿಯನ್ನು ಆಹ್ವಾನಿಸಬಹುದು. ಎಂಟನೆಯದಾಗಿ, ಕನಸಿನಲ್ಲಿ ಹಾವು ಅಥವಾ ಗೂಬೆ ಕಾಣಿಸುವುದು. ಹಾವು ಮತ್ತು ಗೂಬೆ ಎರಡು ಪೌರಾಣಿಕವಾಗಿ ಶಕ್ತಿಶಾಲಿ ಸಂಕೇತಗಳಾಗಿವೆ.
ಹಾವು ಕುಂಡಲಿನಿ ಶಕ್ತಿಯ ಪ್ರತೀಕವಾಗಿದ್ದು, ಕನಸಿನಲ್ಲಿ ಹಾವು ಕಾಣುವುದು ವ್ಯಕ್ತಿಯ ಅಂತರಂಗದ ಶಕ್ತಿಗಳ ಜಾಗೃತಿಯ ಸೂಚನೆಯಾಗಿದೆ. ಇದು ಆಧ್ಯಾತ್ಮದ ಬೆಳವಣಿಗೆ, ಆರ್ಥಿಕ ಏಳಿಗೆ ಹಾಗೂ ಮನಸ್ಸಿನ ಸ್ಥಿತಿಗತಿಯ ಚೇತನವನ್ನು ಸೂಚಿಸುತ್ತದೆ. ಮತ್ತೊಂದೆಡೆ ಗೂಬೆ ಲಕ್ಷ್ಮಿಯ ವಾಹನವಾಗಿದ್ದು, ಅದನ್ನು ಕನಸಿನಲ್ಲಿ ನೋಡುವುದು ತಾಯಿ ಲಕ್ಷ್ಮೀ ಕೃಪೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಗೂಬೆ ಕನಸಿನಲ್ಲಿ ಕಾಣುವುದು ಜೀವನದಲ್ಲಿ ಸಿಗುವ ಅಪರೂಪದ ಶ್ರೇಷ್ಠ ಅವಕಾಶಗಳು, ದೊಡ್ಡ ವ್ಯವಹಾರಗಳಲ್ಲಿ ಲಾಭ ಹಾಗೂ ಜ್ಞಾನ, ಬುದ್ಧಿವಂತಿಕೆಯ ಸುಳಿವುಗಳ ಸೂಚನೆಯಾಗಿದೆ. ಇಂತಹ ಕನಸುಗಳ ಅರ್ಥ ತಿಳಿದುಕೊಂಡು ದೇವಿಯ ಆರಾಧನೆ ಮಾಡುವವರು ಜೀವನದಲ್ಲಿ ಧನ, ವಿದ್ಯೆ, ಶಕ್ತಿಯ ಎಲ್ಲ ಪ್ರಕಾರಗಳ ಲಾಭ ಪಡೆಯುತ್ತಾರೆ ಎಂಬ ನಂಬಿಕೆ ಇದೆ. ಒಂಬತ್ತನೆಯದಾಗಿ, ಕನಸಿನಲ್ಲಿ ಹಲ್ಲಿಯನ್ನು ನೋಡುವುದು. ತುಳಸಿ ಗಿಡದ ಸುತ್ತಲೂ ಹಲ್ಲಿ ಓಡಾಡುತ್ತಿರುವ ದೃಶ್ಯ ಬಹಳ ವಿಶಿಷ್ಟವಾದ ಕನಸು. ತುಳಸಿ ಗಿಡವು ತಾಯಿ ಲಕ್ಷ್ಮಿಯ ಅತ್ಯಂತ ಪ್ರಿಯವಾದ ಪವಿತ್ರ ಗಿಡವಾಗಿದ್ದು, ಹಲ್ಲಿಯು ಧರ್ಮದ ಸಂಕೇತವಾಗಿದೆ. ಈ ದೃಶ್ಯವು ತಾಯಿ ಲಕ್ಷ್ಮಿಯ ಕೃಪೆ, ಸಂಪತ್ತು ಮತ್ತು ಕುಟುಂಬದ ಸಮೃದ್ಧಿಯ ಸ್ಪಷ್ಟ ಸೂಚನೆಯಾಗಿದೆ. ಈ ಕನಸನ್ನು ಸಾಕಷ್ಟು ಧರ್ಮಪ್ರಿಯತೆ ಹಾಗೂ ಭಕ್ತಿಯ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಕೆಲವೊಮ್ಮೆ ಈ ಕನಸು ಸಹಜವಾಗಿ ಧರ್ಮ ಕಾರ್ಯಗಳತ್ತ ಒಲವು ತೋರಿಸುವ ವ್ಯಕ್ತಿಗಳಿಗೆ ಹೆಚ್ಚು ಬೀಳುತ್ತದೆ. ಇಂತಹ ಕನಸು ಕಂಡವರಿಗೆ ತುಳಸಿಗೆ ಆರತಿ ಮಾಡುವುದು, ಪ್ರತಿದಿನ ಪುಷ್ಪ ಅರ್ಪಿಸುವುದು, ದೇವಿಯನ್ನು ಮನಪೂರ್ವಕವಾಗಿ ಆರಾಧಿಸುವುದು ಉತ್ತಮ ಫಲ ನೀಡುತ್ತದೆ. ತಾಯಿ ಲಕ್ಷ್ಮೀ ಕೃಪೆ ಈ ಕನಸಿನ ಮೂಲಕ ವ್ಯಕ್ತಿಯ ಮನೆಗೆ ಹರಿದು ಬರುವ ಸಾಧ್ಯತೆ ಹೆಚ್ಚು. ಹತ್ತನೆಯದಾಗಿ, ಕನಸಿನಲ್ಲಿ ಲಕ್ಷ್ಮೀ ಪೂಜೆ ನಡೆಯುತ್ತಿರುವ ದೃಶ್ಯ ನೋಡುವುದು. ಕನಸಿನಲ್ಲಿ ಲಕ್ಷ್ಮೀ ಪೂಜೆ ನಡೆಯುತ್ತಿರುವ ದೃಶ್ಯ ಕಾಣುವುದು ಅತ್ಯಂತ ಪುಣ್ಯಮಯವಾದ ಮತ್ತು ಶಕ್ತಿಶಾಲಿ ಕನಸುಗಳಲ್ಲಿ ಒಂದಾಗಿದೆ. ಈ ಕನಸಿನಲ್ಲಿ ತಾವು ಅಥವಾ ಇತರರು ದೇವಿಯನ್ನು ಪೂಜಿಸುತ್ತಿರುವುದು ಮಹಾಸಂಪತ್ತಿಗೆ ದಾರಿ ತೆರೆದಿಡುವ ಸೂಚನೆ. ಇಂತಹ ದೃಶ್ಯವು ಭವಿಷ್ಯದಲ್ಲಿ ಆಗಲಿರುವ ಆರ್ಥಿಕ ಉನ್ನತಿಗೆ, ಹೊಸ ಆಸ್ತಿ ಖರೀದಿ, ಯಶಸ್ವಿ ವ್ಯವಹಾರಗಳು ಮತ್ತು ಜಾತಕದ ಅನಿಷ್ಟ ದೋಷಗಳ ನಿವಾರಣೆಗೆ ಮುನ್ಸೂಚನೆ ನೀಡುತ್ತದೆ. ಇಂತಹ ಕನಸು ಕಂಡ ಮೇಲೆ ಶ್ರದ್ಧೆಯಿಂದ ಲಕ್ಷ್ಮೀ ಪೂಜೆ ಮಾಡುವುದು, ನೈವೇದ್ಯ ಅರ್ಪಿಸುವುದು, ಮಂತ್ರ ಜಪಗಳನ್ನು ಮಾಡುವುದು ಉತ್ತಮ. ಈ ಕನಸು ವ್ಯಕ್ತಿಯ ಮನಸ್ಸು, ಮನೆ ಮತ್ತು ಜೀವನವನ್ನೇ ಪರಿವರ್ತಿಸುವ ಶಕ್ತಿ ಹೊಂದಿದೆ. ತಾಯಿ ಲಕ್ಷ್ಮೀ ದೇವಿಯ ದಿವ್ಯ ಅನುಗ್ರಹವನ್ನು ವ್ಯಕ್ತಿಗತವಾಗಿ ಅನುಭವಿಸಲು ಅವಕಾಶ ನೀಡುತ್ತದೆ. ಹೀಗೆ ಮಾನವನ ಜೀವನದಲ್ಲಿ ಕನಸುಗಳು ಎಂದರೆ ಕೇವಲ ಬುದ್ಧಿಯ ಕಲ್ಪನೆಗಳು ಎಂದುಕೊಳ್ಳಬಾರದು. ವಿಶೇಷವಾಗಿ ದೇವತೆಗಳ ಸಂಕೇತಗಳು ಅಥವಾ ಶ್ರೀದೇವಿಯ ಚಿಹ್ನೆಗಳು ಕನಸುಗಳಲ್ಲಿ ದರ್ಶನವಾಯಿತು ಎಂದರೆ ಅದನ್ನು ದೇವರ ನೇರ ಸಂದೇಶವೆಂದು ಪರಿಗಣಿಸಬೇಕು. ಕಮಲ, ಬಿಳಿ ಆನೆ, ಗಂಟೆ, ಕಳಶ, ಗೂಬೆ, ಹಾವು ಅಥವಾ ಲಕ್ಷ್ಮೀ ಪೂಜೆಯ ದೃಶ್ಯ ಇವೆಲ್ಲವೂ ಆಧ್ಯಾತ್ಮಿಕವಾಗಿ ದೇವಿಯ ದರ್ಶನದ ಅನುಭೂತಿ ನೀಡುತ್ತವೆ. ಈ ಕನಸುಗಳು ವ್ಯಕ್ತಿಯ ಮನೋಭಾವ, ಭವಿಷ್ಯದ ವಿದ್ಯಮಾನಗಳು ಮತ್ತು ಧಾರ್ಮಿಕ ಸ್ಥಿತಿಗೆ ಸ್ಪಷ್ಟವಾದ ಸುಳಿವನ್ನು ನೀಡುತ್ತವೆ. ಸಂಪತ್ತು, ಸಮೃದ್ಧಿ, ನೆಮ್ಮದಿ, ಸೌಭಾಗ್ಯ ಹಾಗೂ ಧಾರ್ಮಿಕ ಪ್ರಗತಿಗೆ ಕಿರು ಚೌಕಟ್ಟಾಗಿ ಕಾರ್ಯನಿರ್ವಹಿಸುತ್ತವೆ. ಲಕ್ಷ್ಮಿಯ ಕನಸುಗಳು ಬಂದು ಹೋದ ನಂತರ ಮನೆಯಲ್ಲಿ ಶುದ್ಧತೆ, ಪೂಜೆ, ಧರ್ಮದ ಆಚರಣೆ, ಧ್ಯಾನ, ದಾನ, ದೀಪಾರಾಧನೆ ಮುಂತಾದ ಶ್ರದ್ಧಾ ಕ್ರಮಗಳನ್ನು ಪಾಲಿಸಬೇಕು. ಇದೇ ಸಂಪತ್ತಿನ ಸದಾ ವಾಸಕ್ಕೆ ದಾರಿ. ಕನಸಿನ ದೈವಿಕ ಸಂದೇಶಗಳು ನಿಜವಾಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಮನಸ್ಸಿನಲ್ಲಿ ಭಕ್ತಿಯ ಬೆಳಕನ್ನು ಹಚ್ಚಿ ದೇವಿಯ ಆಶೀರ್ವಾದವನ್ನು ನಿಮ್ಮ ಜೀವನದಲ್ಲಿ ಪ್ರತಿಬಿಂಬಿಸಿಕೊಳ್ಳಿ.
Thank you for watching this video. Friends, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.